Adhya ನ್ಯೂಸ್ಗೆ ಸ್ವಾಗತ. ನಾವಿವತ್ತು ಚನ್ನಗಿರಿ ತಾಲೂಕಿನ ನಲ್ಲೂರಿನ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದ ಕಚೇರಿ ಬಳಿ ಬಂದಿದ್ದೇವೆ. ಕಳೆದ 2-3 ದಿನಗಳಿಂದ ನಡೆದಂತಹ ಒಂದು ಚುನಾವಣೆಗೆ ಸಂಬಂಧಿಸಿದಂತೆ, ಒಂದು ಗಲಾಟೆಗೆ ಸಂಬಂಧಿಸಿದಂತೆ ಅಪರ ಜಿಲ್ಲಾಧಿಕಾರಿ ಲೋಕೇಶ್ ಜೊತೆಗೆ ಒಂದು 5 ಜನ ಅಧಿಕಾರಿಗಳ ತಂಡ ಇವತ್ತು ಒಂದು ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಭೇಟಿ ನೀಡಿದ್ದು, ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಲಿಕ್ಕೋಸ್ಕರ ಬಂದಿದ್ದಾರೆ. ಆ ದಾಖಲೆಗಳನ್ನು ಪಡೆದುಕೊಂಡೋಗಿ ಮುಂದಿನ ಕ್ರಮಗಳನ್ನು ಜಿಲ್ಲಾಧಿಕಾರಿಗಳಿಗೆ ಒಪ್ಪಿಸುವುದಾಗಿ ತಿಳಿಸಿದ್ದಾರೆ. Adhya ನ್ಯೂಸ್ನೊಂದಿಗೆ ಸತೀಶ್ ಕುಮಾರ್, ಚನ್ನಗಿರಿಯಿಂದ.
ಬೋರ್ಡೇ ಇಲ್ಲಪ್ಪ ಇಲ್ಲಿ. ಬೋರ್ಡೇ ಇಲ್ಲ. ಅದಿತ್ತು, ಅಲ್ಲಿ ಬಣ್ಣ ಹೊಡೆದಾರ ಅವರು.
ಅಲ್ಲಿ ಹೋಗಿದ್ದಲ್ಲ ಬೋರ್ಡು.
ಅಲ್ಲ, ಇಲ್ಲಿತ್ತು.
4ನೇ 224, 4ನೇ 224.
ಇಲ್ಲ, ನೀವು ಫಸ್ಟ್ ಮಾಡಿ.
ಮಾನ್ಯ ಜಿಲ್ಲಾಧಿಕಾರಿಗಳವರ ಒಂದು ನಿರ್ದೇಶನದಂತೆ ಈ ದಿವಸ ನಾನು ADC Davanagere ಮತ್ತು ನಮ್ಮ AC ಹೊನ್ನಾಳಿಯವರು ಮತ್ತು ನಮ್ಮ ಚನ್ನಗಿರಿ ತಹಶೀಲ್ದಾರ್ ಮೂರು ಜನ ಏನು ನಲ್ಲೂರು ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಗೆ ಸಂಬಂಧಪಟ್ಟಂತೆ ದೂರು ಸ್ವೀಕಾರವಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆದಿನಂದಿನಿಂದ ಈವರೆಗೂ ಏನೆಲ್ಲ ಒಂದು ದಾಖಲೆಗಳನ್ನು ನಿರ್ವಹಣೆ ಮಾಡಿದ್ದಾರೆ, ಚುನಾವಣೆಯ ನಿಯಮಾನುಸಾರ ಒಂದು ಅಂದರೆ ಸಹಕಾರಿ ಸಂಘದ ಏನು ಒಂದು ಅಧಿನಿಯಮ ಇದೆ, ಆ ಅಧಿನಿಯಮದ ನಿಯಮಾವಳಿಗಳಿಗೆ ಅನುಗುಣವಾಗಿ ಮಾಡ್ತಿದ್ದಾರೋ ಇಲ್ಲ ಅನ್ನೋದ್ರ ಕುರಿತಂತೆ ಪರಿಶೀಲನೆ ಮಾಡಿದ್ದೇವೆ. ಕೆಲವೊಂದು ದಾಖಲೆಗಳನ್ನು ಪಡೆದುಕೊಂಡಿದ್ದೇವೆ. ಈ ಕುರಿತಂತೆ ಈ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ವರದಿಯನ್ನು ಸಲ್ಲಿಸ್ತೇವೆ. Thank you.
Sir, ಈಗ ಚುನಾವಣೆ ಅನೌನ್ಸ್ ಆಗುತ್ತಲ್ಲ, ಅದೇ ಡೇಟಿಗೆ ನಡೀತದೆ ಅಥವಾ ಮುಂದೆ ಹೋಗುತ್ತಾ ಅಂತ?
ಆದರೂ ಡಿಸಿಷನ್ ತಗೊಳ್ತಾರೆ ಮಾನ್ಯ ಜಿಲ್ಲಾಧಿಕಾರಿಗಳು, ನಾವು ವರದಿ ಕೊಡ್ತೇವೆ.
ಅದೇ ಇದು 3:30 ಆಗುತ್ತೆ ಅಂತ ಹೇಳ್ತೀನಿ ಲೋಕಲ್.
ದಿನಕ್ಕೆ ನೀಡುವ ಷೇರು ಬಾಕಿ ಸುಧಾರ ಪಟ್ಟಿ ಯಾವುದು?
ಅದೇ ಸರ್.